ಓ ಅಪ್ಪ, ಅಪ್ಪ ನಾ ಟೆಂತ್ ಪೇಪರ್ ಪಾಸ್ ಆದೆ.
ಹೌದಾ?
ಹ್ಞೂ ಅಪ್ಪ, ನಾ ಟೆಂತ್ ಪೇಪರ್ ಪಾಸ್ ಆದ್ಮ್ಯಾಗ ನನ್ಗೊಂದು I Phone ತರ್ತೀನಿ ಅಂದಿದ್ದಲ್, ತಂದಿ? ಅಪ್ಪ ಏನ್ ಮಾಡಾಕತ್ತಿ?
ತಪ್ಪು ತಿಳ್ಕೊಬ್ಯಾಡು ಹಡ್ಸಿಕೆ, ಏನು ತೋರ್ಸಾಕತ್ತಿಲ್ಲ ನಿನಗ. I Phone ತಂದಿನಿ, ತಗೋ ನೀನ್ ಐಫೋನ. ಹೆಂಗೈತಿ ಐಫೋನ? ಚಲೋ ಐತಿಲ್ಲ?
I Phone ಅಂತಾರೆ ಏನದಕ್ಕೆ? ಡುಮ್ಮು ಚಲೆ ಡುಮ್ಮು ಚಲೆ ಜಾತ್ರೆ ಸಣ್ಣ ಹುಡುಗ ಫೋನ್ ತಂದು ಮತ್ತೆ I Phone ತಂದಾನಂತ ನೀವು I Phone. ನಾ ಸುಮ್ಮನೆ ಟೆಂತ್ ಪೇಪರ್ ಪಾಸ್ ಆದೆ, ಇಂಥ ಮೊಬೈಲ್ ಕೊಡಿಸ್ತಾನಂತ ನನಗೆ ಗೊತ್ತಿದ್ದಿದ್ದಿಲ್ಲ. ನನಗೆ I Phone ಬೇಕು, I Phone ನನಗೆ ಬೇಕಾ ಬೇಕು ಈ ಸದ್ದ I Phone ಬೇಕು.
ಏ ಸುಮ್ ಕುಂದ್ರು ಅಲ್ಲೇ, ಹೊಲ್ದಾಗ ತೊಗರಿ ಹಾಕಿನಿ, ತೊಗರಿ ರಾಶಿ ಆಗಿಂದ ಮತ್ ಕೊಡಿಸ್ತೀನಿ ಅಂತ ನಿನಗೆ ಐಫೋನ್. ಈಗ ಇದೇ ಫೋನ್ ಡುಮುಚಲೆ ಡುಮುಚಲೆ ಕೇಳ್ಕೊತ ಕುಂದರು.
ಅಪ್ಪ I Phone ಕೊಡಿಸ್ಲಿಲ್ಲ ಅಂದ್ರೆ ಏನಾತು? ನನ್ನ ಸೈಕಲ್ ಮುರ್ದದ, ಒಂದ್ ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡಿಸು.
ತೊಗರಿ ರಾಶಿ ಆಲಿ, ಸೆಕೆಂಡ್ ಹ್ಯಾಂಡ್ ಬೈಕ್ ಯಾಕ? ಹೊಸ ಬೈಕ ತಗೊಳಕತ್ತಿ.
ಅಪ್ಪ ಅಪ್ಪ ನನ್ನ ಲಂಗೋಟಿ ಎಲ್ಲ ಹರಿದವು, ಯಾರ ಲಂಗೋಟಿ ಎಲ್ಲ ಹೊಲಸು.
ತೊಗರಿ ರಾಶಿ ಆಲಿ, ಎರಡ್ ಹೊಸ ಲಂಗೋಟಿ ಕೊಡಿಸ್ತೀನಿ ಓ ಗಿಡ್ಡ.
ಅಪ್ಪ ಅಪ್ಪ ನಮ್ ದೋಸ್ತರೆಲ್ಲ ಅಮೆರಿಕಾ ಟೂರ್ಗೆ ಹೊಂಟಾರ, ನನಗೂ ರೊಕ್ಕ ಕೊಡು, ನಾನು ಹೋಗ್ತೀನಿ ಟೂರಿಗೆ.
ತೊಗರಿ ರಾಶಿ ಆಲಿ, ಅಮೇರಿಕಾ ಅಲ್ಲ, ಇಂಗ್ಲೆಂಡ್ ಇಂಗ್ಲೆಂಡ್ ಟೂರ್ ಮಾಡಕತ್ತಿ ಓ ಕುರ್ಸಾಲ್ಯ.
ನೀ ಪುಲೆ ಅಡ್ಸಿಕೆ ಆ ತೊಗರಿ ಸಾಗಂಗಿಲ್ಲ, ನೀ ನನಗೆ I Phone ಕೊಡ್ಸಂಗಿಲ್ಲ, ಅಲ್ಲೇ ದೂರ ತಗೋತೀನಿ ಅಲ್ಲ I Phone.
ಏ ನಿಂದ್ರಲೇ, ಕೊಡಿಸ್ತೀನಿ ಅಂತ ನಿಂದ್ರಲೇ.
ಅಲ್ಲೇ ಒಯ್ಕೋತೋ, ನಾ ದೂರ ತಗೋತೀನಿ.
ಕಬಡ್ಡಿ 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 ಕಬಡ್ಡಿ.
ಲೇ ಗಿಡ್ ಬಂದ್ ನಿಂತಾನ ಲೇ ಅವ, ಆಡಕ್ ಕರ್ಕೊಳಮ ಅವನಿಗೆ.
ಲೇ ಇವ ಆಡ್ತಾನ ಅಲ್ಲಿ ನೋಡಾಕ ಬುಟ್ಲರ್ ಕಾಣಂಗ್ ಕಾಣಕತ್ತ ನೀವ. ಇವಂಗ ಹುಂಚಿ ಕಪ್ಪ ತುರ್ದಂಗ್ ತೂರ್ತಿವಲ್ಲ ನಾವು.
ಏನ ನನಗೆ ಹುಂಚಿಕಪ್ಪ ತುರ್ದಂಗ್ ತುರ್ತಿದಿ? ನಿಮ್ಮ ಮಕ್ಕಳ ಜಿಗಟ್ ಐತಿಲ್ಲ, ನಾ ಅಂದ್ರೆ ಏನ್ ತಿಳಿದಿರಿ ನೀವು? ಹೈಟ್ ಕಮ್ಮಿ, ಪೈಟ್ ಜಾಸ್ತಿ.
ಆ ಲೇ, ನಮ್ಮ ಮುಕ್ಕಳಾಗ ಜಿಗಿಟ್ ಐತಿನಿಲ್ಲ ಅಂತ ನೋಡೇವ. ಲೇ, ನನ್ನ ಬಾಜುಕ್ ನಿಂತ್ರ ನನ್ನ ಸೊಟ್ಟಕ್ ಬರಲ್ ಮಗನ ನೀ. ಮತ್ತು ನಮ್ಮ ಮುಕ್ಕಳಾಗ ಜಿಗಿಟ್ ಐತಿಲ್ಲ ಅಂತಿ, ನಿನ್ನ ಮುಕ್ಕಳ ಜಿಗಿಟ್ ಐತೇನ ನಮ್ಮ ಮುಕ್ಕಳ ಜಿಗಿಟ್ ಐತಿ ನೋಡಿ ಬಿಡು ಬಾ ಮಗನ. ಬಾ ಮಗನ, ರೀಡ್ ಹಾಕ್ ಬಾ ನೋಡು. ನಿನ್ನ ಮುಕ್ಕಳ ದಮ್ಮ ಐತಿಲ್ ನೋಡೇ ಬಿಡು ಬಾ ಮಗನ. ಹಾ ಬರ್ಲೆ, ನಿಂದ್ರ ಬರ್ಲೆ. ಹಾ ಬಾಲೆ ಬಾಲೆ
ಬಾಲೇ ಬಾ.
ಕಬಡ್ಡಿ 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 ಗುಡು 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 ಕಬಡ್ಡಿ ಗುಡು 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 ಕಬಡ್ಡಿ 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 ಕಬಡ್ಡಿ.
ಛೀ, ಏನ್ ಹೊಲಸ್ಬಿಟ್ಟು ಅಪ್ಪ ಇವ, ಛೀ ಥೂ.
ಮಕ್ಕಳೇ, ಈಗ ಗೊತ್ತಾಗ್ತಿಲ್ಲ ನನ್ನ ಮಕ್ಕಳ ಜಿಗಿಟ್ ಐತೇನಿಲ್ಲ ಅಂತ. ತಡಿ, ಇಲ್ಲೇ ಕೆಲಸ ಐತೆ ಅಂತ ಕೇಳ್ತೀನಿ. ದುಡ್ದು ಐಫೋನ್ ತಗೊಂಡ್ಬಿಡ್ತೀನಿ. ಮಲಕ್ರ ಮಲಕ್ರ, ನಿಮ್ ತ್ಯಾ ಕೆಲಸ ಐತೆ ನೋಡ್ರಿ, ನಾ ಕೆಲ್ಸಕ್ಕೆ ಬರ್ತೀನಿ.
ಲೇ, ನೋಡಾಗಿರ್ ಸಣ್ಣವದಿ, ನೀ ಏನ್ ಕೆಲಸ ಮಾಡ್ತೀವಿ ಲೇ ಇಲ್ಲಿ?
ಮಲಕ್ರ, ನೋಡಕ ಬುಟ್ಲಾರ್ ಕಾಣ್ತೀನಿ. ಮದುವೆ ಮಾಡ್ಕೊಟ್ರೆ ಎರಡು ಮಕ್ಕಳು ತಂದೆ ಹಾಕಿನಿ.
ಅಲಾ ಭಾಡ್ಯ ನನ್ನ ಮಗನ, ಅಟ್ಟು ಪವರ್ ನನ್ನ ಕಡೆ ಅಂತ ನಾಳೆ ಒಂಬತ್ತು ಬಂದ್ಬಿಡು ಕೆಲ್ಸಕ್ಕೆ.
ಹ್ಞೂ ಆಯ್ತ್ರಿ ಮಾಲಕ್ರ, ನಾ ನಾಳೆ ಕೆಲಸ ಮಾಡಲ್ರಿ, ಇವತ್ತ ಈ ಸಜ್ಜ ಕೆಲಸ ಮಾಡ್ತೀನಿ. ನನಗೆ ಕೆಲಸ ಕೊಡ್ರಿ, ನಾ ಐಫೋನ್ ತಗೋಬೇಕ್ರಿ.
ಹ್ಞೂ ಆಯ್ತು, ಹೋಗಿ ಕೆಲಸ ಮಾಡಪ್ಪ. ಮುಂಜಾನೆ ಜಲ್ದಿ ಒಂಬತ್ತಕ್ಕೆ ಬಾ, ಸಂಜೆ ಮುಂದೆ ಏಳಕ್ಕೆ ಹೋಗಂತ. ಐದ್ನೂರು ರೂಪಾಯಿ ಪಗಾರ ನಿನಗೆ ವಾರಕ್ಕೊಮ್ಮೆ ಪಗಾರ ಸಿಗುತ್ತೆ. ಒಂದ್ ದಿವ್ಸ ಬಿಟ್ಟಂದ್ರೆ ಪಗಾರ ಕಟ್ ನಿಂದು. ಆಯ್ತು, ಹೋಗಿ ಕೆಲಸ ಮಾಡಿ ಹೋಗು.
ಹ್ಞೂ ಆಯ್ತ್ರಿ ಮಾಲಕ್ರ.
ಹ್ಞೂ ಆಯ್ತು ತಗೋ, ಮಾಡ ಕೆಲಸ ಮುಗಿಸ್ಕೊ. ಎಷ್ಟು ಮ್ಯಾಗ ಪ್ಲೇಟಿಗೆ ಅಲ್ಲಿ ಆಯಲ್ ಹಚ್ಚಂತ ನೀನು.
ಹ್ಞೂ ಆಯ್ತ್ರಿ ಮಾಲಕ್ರ, ಏನ್ ಹಚ್ಕೋತೀನಿ ಮ್ಯಾಗ. ಐದು ಸಾವಿರ ರೂಪಾಯಿ ಬೇಕಾಗಿದ್ದು ರೀ ಅರ್ಜೆಂಟ್.
ಹಾ, ಈಗ ರೊಕ್ಕ ಕೊಡಂಗಿಲ್ಲ, ಶುಕ್ರವಾರ ದಿವ್ಸ ಕೊಡ್ತೀನಿ, ಶುಕ್ರವಾರ ದಿವಸ.
ಹ್ಞೂ ಆಯ್ತಲ್ರಿ ಮಾಲಕ್ರ, ನಾನು ಶುಕ್ರವಾರ ದಿನ ಮಾಡ್ತೀನಿ ಕೆಲಸ. ಐದು ಸಾವಿರ ರೂಪಾಯಿ ಕೊಡು, ಶುಕ್ರವಾರ ದಿನ ಕೊಡ್ತಾನೆ ನಾನು. ಶುಕ್ರವಾರ ದಿನ ಅಲ್ಲೇ ಕೆಲಸ ಮಾಡ್ಕೊತ ಕುಂದರ್ಲಿ ಒಬ್ಬನೇ ಹಡಿಸಿ ಮಗ.